ರಾಹುಲ್ ಗಾಂಧಿ ಎಂಬ ಕಾಂಗ್ರೆಸ್ಸಿನ ಪ್ರಶ್ನಾತೀತ ನಾಯಕನ ಬಗ್ಗೆ, ಆತನ ಹೇಳಿಕೆಗಳ ಬಗ್ಗೆ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸೋ ಅಗತ್ಯನೇ ಇಲ್ಲ ಅನ್ನೋದು ನನ್ನ ಭಾವನೆ. ಇವತ್ತು ಕಾಂಗ್ರೆಸ್ಸಿಗರಿಗೆ ಪ್ರಚಲಿತ ವಿದ್ಯಮಾನದಲ್ಲಿ ಯಾವುದು ವಿಷಯನೇ ಸಿಗದಲೆ ಈ ರಾಹುಲ್ ಗಾಂಧಿ ಮೂಲಕ ಅಪ್ರಸ್ತಾವಿತವಾದಂಥ, ಅಪ್ರಸ್ತುತವಾದಂಥ ಕೆಲವು ವಿಚಾರಗಳ ಬಗ್ಗೆ ಹೇಳಿಕೆಯನ್ನು ಕೊಡಿಸುವಂಥ ಇದು ಮಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿದು ವೋಟ್ ಚೋರಿ ಹೋಗಾಯ್, ವೋಟ್ ಚೋರಿ ಹೋಗಾಯ್, ಮೋದಿನೇ ಸಾರಾ ವೋಟ್ ಚೋರಿ ಕರ್ ದಿಯಾ ಹೈ, ಇದು ಹೇಳಿ ಮತಗಳ್ಳತನ. ಮತಗಳ್ಳತನ ಅದಕ್ಕೆ ಪಿತಾಮಹರು ಅಂತ ಅಂದರೆ ಕಾಂಗ್ರೆಸ್ಸಿಗರೇ. ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ನಂತರ ಈ ದೇಶದ ಮೊದಲನೇ ಪ್ರಧಾನಿ ಯಾರಾಗಬೇಕು ಅನ್ನೋ ಒಂದು ವಿಷಯ ಪ್ರಸ್ತಾಪ ಆಯಿತು. ಆಗ ದೇಶದ ಮೂಲೆ ಮೂಲೆಗಳಿಂದ ಕಾಂಗ್ರೆಸ್ಸಿನ ದಿಗ್ಗಜರುಗಳು ಸೇರಿಕೊಂಡ್ರು. ಚುನಾವಣೆನೂ ಆಯಿತು. ಆ ಚುನಾವಣೆಯಲ್ಲಿ ನೆಹರುಗೆ ಬಿದ್ದಂಥ ಓಟ್ಗಳು ಕೇವಲ ಎರಡು, ಮಿಕ್ಕೆಲ್ಲ ಓಟ್ಗಳು ಸರ್ದಾರ್ ವಲ್ಲಭಾಯಿ ಪಟೇಲರಿಗೆ ಬಂದಿತ್ತು. ಈ ದೇಶ ಕಂಡ ಅಪ್ರತಿಭ ದೇಶಭಕ್ತ, ಈ ದೇಶ ಕಂಡಂಥ ದೇಶದ ಮೂಲೆ ಮೂಲೆಗಳನ್ನು ಭೌಗೋಳಿಕವಾಗಿ ಸಾಮಾಜಿಕವಾಗಿ ಎಲ್ಲ ತಿಳಿದುಕೊಂಡಿದ್ದಂತಹ ಮಹಾಜ್ಞಾನಿ ಸರ್ದಾರ್ ಸರ್ದಾರ್ ವಲ್ಲಭಾಯಿ ಪಟೇಲರು. ಮಿಕ್ಕೆಲ್ಲ ಕಾಂಗ್ರೆಸ್ ದಿಗ್ಗಜರು ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಈ ದೇಶದ ಪ್ರಥಮ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೆ ಅವರೆಲ್ಲ ಮತಗಳನ್ನು ಧಾರೆ ಎರೆದಿದ್ರು. ಆದರೆ ಪರಿಣಾಮ ಏನಾಯಿತು? ಇದು ಎಂ ಕೆ ಗಾಂಧಿಯವರಿಗೆ ಇಷ್ಟ ಆಗಲಿಲ್ಲ. ಅವರು ಮೈಂಡ್ಸೆಟ್ ಆಗಿಬಿಟ್ಟಿದ್ರು, ನಾನು ನೆಹರುನೇ ಪ್ರಧಾನಮಂತ್ರಿ ಮಾಡಬೇಕು ಅಂತ. ಅದೇನು ಅವರಿಬ್ಬರ ಮಧ್ಯೆ ಚಿದಂಬರ ರಹಸ್ಯ ಏನಿತ್ತು ಅನ್ನೋದು ಇವತ್ತಿಗೂ ಕೂಡ ಗೊತ್ತಾಗಿಲ್ಲ. ಹಾಗಾಗಿ ದೇಶದ ಪ್ರಧಾನಮಂತ್ರಿಯ ಆಯ್ಕೆ ಬಗ್ಗೆ ಕಾಂಗ್ರೆಸ್ ಐನ ಮಹಾ ಅಧಿವೇಶನದಲ್ಲಿ ನಡೆದಂಥ ಆಂತರಿಕ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಬೆಂಬಲವನ್ನು ಗಳಿಸಿದ್ರು ಕೂಡ ಸರ್ದಾರ್ ವಲ್ಲಭಾಯಿ ಪಟೇಲರು ಅವರನ್ನು ಪಕ್ಕಕ್ಕಿಟ್ಟು ಆ ಚುನಾವಣಾ ಪ್ರಕ್ರಿಯೆಯನ್ನೇ ರದ್ದುಗೊಳಿಸಿ ಮಹಾತ್ಮ ಗಾಂಧಿಯವರು ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರು ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು.
ಪಾಪ ಇದು ನಮ್ಮ ರಾಹುಲ್ ಗಾಂಧಿಗೆ ಗೊತ್ತಿಲ್ದಲೋ ಅಥವಾ ಗೊತ್ತಿದ್ದು ನಾಟಕ ಆಡ್ತಾ ಇರೋದು ಇದು ಗೊತ್ತಾಗ್ತಾ ಇಲ್ಲ. ಮೊದಲ ಮತಗಳ್ಳತನ ಆಗಿದ್ದು ಮತ್ತೆಲ್ಲೂ ಅಲ್ಲ, ಕಾಂಗ್ರೆಸ್ನ ಮಹಾ ಅಧಿವೇಶನದಲ್ಲಿ. ಇದು ಮತಗಳ್ಳತನ ಅಲ್ವಾ? ಉತ್ತರ ಪ್ರದೇಶದ ರಾಂಪುರ ಲೋಕಸಭಾ ಕ್ಷೇತ್ರ, ಅಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇಬ್ಬರಿಗೆ ನೇರ ಸೆಣಸಾಟ ಆಗಿರುತ್ತೆ. ಕಾಂಗ್ರೆಸ್ಸಿಂದ ಮೌಲಾನಾ ಅಬ್ದುಲ್, ಸಂಯುಕ್ತ ಪಕ್ಷಗಳ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಚಂದ್ರಶೇಖರ್ ನಿಂತಿರ್ತಾರೆ. ಮತ ಎಣಿಕೆ ನಡೆಯುತ್ತೆ. ಸುಮಾರು ಇಪ್ಪತ್ತ ಏಳು ಸಾವಿರ ಮತಗಳ ಅಂತರದಿಂದ ಸಂಯುಕ್ತ ಪಕ್ಷಗಳ ಅಭ್ಯರ್ಥಿ ಚಂದ್ರಶೇಖರ್ ಗೆದ್ದಿರ್ತಾರೆ. ಚಂದ್ರಶೇಖರ್ ಗೆದ್ದ ನಂತರ ಚುನಾವಣಾಧಿಕಾರಿಗಳು ಅವರನ್ನು ಕರೆದು ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ ಚುನಾವಣೆಯಲ್ಲಿ ವಿಜೇತರಾಗಿದ್ದಕ್ಕೆ ಸರ್ಟಿಫಿಕೇಟ್ ಕೂಡ ಕಳಿಸಿರ್ತಾರೆ. ಅವರ ಬೆಂಬಲಿಗರು ಅವರನ್ನು ಕರ್ಕೊಂಡು ಹೊರಗಡೆ ಮೆರವಣಿಗೆನೂ ಹೋಗಿರ್ತಾರೆ. ಈ ಸುದ್ದಿ ಜವಾಹರ್ಲಾಲ್ ನೆಹರುಗೆ ತಿಳಿದ ತಕ್ಷಣ ಕೆಂಡಾಮಂಡಲ ಆಗಿ ಅಲ್ಲಿ ಚುನಾವಣಾ ಆಯುಕ್ತರಿಗೆ ಕರೆ ಮಾಡ್ತಾರೆ. ಇದು ಸಾಧ್ಯ ಇಲ್ಲ, ಅಲ್ಲಿ ಮೌಲಾನ್ ಮೌಲಾನಾ ಅಬ್ದುಲ್ಲೇ ಗೆಲ್ಲಬೇಕು, ಇದನ್ನು ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ಸರಿಪಡಿಸಿ ಅಂತ. ಆಗ ಚುನಾವಣಾಧಿಕಾರಿಗಳು ಮತ್ತೆ ಅವರನ್ನು ಚಂದ್ರಶೇಖರ್ ಕರೆಸಿ ಅವರಿಗೆ ಕೊಟ್ಟಿದ್ದಂತಹ ದೃಢೀಕರಣ ಪತ್ರನೂ ಇಸ್ಕೊಂಡು, ಇಲ್ಲಿ ವ್ಯತ್ಯಾಸ ಆಗಿದೆ ಮತಗಳ ಎಣಿಕೆನಲ್ಲಿ, ನೀವು ಸೋತಿದ್ದೀರಿ, ಮೌಲಾನಾ ಗೆದ್ದಿದ್ದಾರೆ ಅಂತ ಹೇಳ್ತಾರೆ. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ಇತಿಹಾಸದ ಪುಟಗಳಲ್ಲಿ ಸೇರು ಸೇರಿ ಹೋಗಿರುವಂಥ ಕಾಂಗ್ರೆಸ್ I Bharat ಭಾರತಕ್ಕೆ ಎಸಗಿದ ಅಪಚಾರಗಳ ಪೈಕಿ ಇದು ಒಂದು. ಇದು ಮತಗಳ್ತನ ಆಗಲಿಲ್ಲ. ಗೆದ್ದೆ ಅಂತ ಅಂದ್ಬಿಟ್ಟು ಹೇಳಿ ಹಾರ ಹಾಕಿಸ್ಕೊಂಡು ಮೆರವಣಿಗೆ ಹೋದಂಥ ವ್ಯಕ್ತಿಯನ್ನು ಸೋಲಿಸಿ ಸೋತ ಸೋತು ಮನೆಗೆ ತೆರಳ್ತಾ ಇದ್ದಂತಹ ಅಭ್ಯರ್ಥಿಯನ್ನು ಗೆದ್ದಿದೆ ಅಂತ ಅಂದ್ಬಿಟ್ಟು ಹೇಳಿ ಚುನಾವಣಾಧಿಕಾರಿಗಳು ಘೋಷಣೆ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಧಮಕಿ ಬಂದಿರುತ್ತೆ. ಹೀಗೆ ಮತಗಳತನ ಆಗಿತ್ತು. ನಿಮಗೆಲ್ಲ ಗೊತ್ತಾ, ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಪ್ರಪ್ರಥಮವಾಗಿ ಭಾರತದ ಲೋಕಸಭಾ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತು.
ಆದರೆ ಅವರು ಭಾರತದ ಪೌರತ್ವ ಪಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರು, ಸಿಟಿಸನ್ಶಿಪ್ ಆಫ್ ಇಂಡಿಯಾ ಸಾವಿರದ ಎಂಬತ್ ಎಂ ಸಾವಿರದ ಒಂಬೈನೂರ ಎಂಬತ್ಮೂರಕ್ಕೆ ಪಡೀತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಮತ ಚಲಾವಣೆ ಮಾಡಿಬಿಟ್ಟಿರ್ತಾರೆ. ನಮ್ಮ ಕಾನೂನು, ನಮ್ಮ ಸಂವಿಧಾನ ಏನು ಹೇಳುತ್ತೆ? ಈ ದೇಶದಲ್ಲಿ ಮತದಾನ ಮಾಡುವ ಹಕ್ಕು ಈ ದೇಶದ ಪೌರರಿಗೆ ಮಾತ್ರ ಅಂತ. ಆ ಸಂದರ್ಭದಲ್ಲಿ, ಯಾವ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಅವರು ಮತ ಚಲಾವಣೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಆಗಿನ್ನೂ ಇಟಲಿಯ ಪ್ರಜೆಯಾಗೇ ಉಳ್ಕೊಂಡಿರ್ತಾರೆ ಶ್ರೀಮತಿ ಸೋನಿಯಾ ಗಾಂಧಿಯವರು. ಅದರ ಅರ್ಥ, ಪೌರತ್ವನೇ ಇಲ್ಲದೆ ಇರೋ ವ್ಯಕ್ತಿ ಮತವನ್ನ ಚಲಾಯಿಸಿ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಅಪಚಾರವನ್ನು ಮಾಡಿದ್ರಲ್ಲ, ಇದು ಮತಗಳ್ತನ ಅಲ್ವಾ? ಇವತ್ತು ರಾಹುಲ್ ಗಾಂಧಿಯವರು ಬೊಬ್ಬೆ ಹೊಡಿತಾ ಇದ್ದಾರೆ, ಮತಗಳ್ಳತನ ಮತಗಳ್ಳತನ ಅಂತ. ಅದರಲ್ಲಿ ಕರ್ನಾಟಕನೇ ಟಾರ್ಗೆಟ್ ಮಾಡಿದ್ದಾರೆ. ಇದು ಹಾಸ್ಯಾಸ್ಪದ ಸಂಗತಿನೇ. ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲೂ ದೊಡ್ಡ ಪ್ರಮಾಣದಲ್ಲಿ ಮತ ಮತಗಳ್ತನ ಆಗಿದೆ ಅಂತಾರೆ. ಆಳಂದ ಕ್ಷೇತ್ರದಲ್ಲಿ ಮತಗಳ್ತನ ಆಗಿದೆ ಅಂತಾರೆ. ಮತ್ತೆ ಇನ್ನೊಂದೆರಡು ಕ್ಷೇತ್ರಗಳಲ್ಲಿ ಮತಗಳ್ತನ ಆಗಿದೆ, ಮಹಾದೇವಪುರದಲ್ಲಿ ಮತಗಳ್ತನ ಆಗಿದೆ ಅಂತಾರೆ. ಇದು ಎಂಥ ಹಾಸ್ಯಾಸ್ಪದ ಅಂತಂದರೆ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳನ್ನು ಗಳಿಸ್ತಿತ್ತು. ಅಂದರೆ ರಾಹುಲ್ ಗಾಂಧಿಯವರು ಹೇಳೋ ಅರ್ಥದ ಪ್ರಕಾರ ಕಾಂಗ್ರೆಸ್ ಈ ರಾಜ್ಯವನ್ನ ಅನ್ಯಾಯವಾಗಿ ಚುನಾವಣೆಯಲ್ಲಿ ಮತಗಳ್ಳತನ ಮಾಡಿ ಗೆದ್ದಿದೆ ಅಂತ ಅಂದ್ಬಿಟ್ಟಲ್ವಾ? ಇದು ಹಾಸ್ಯಾಸ್ಪದ. ಈ ರಾಹುಲ್ ಗಾಂಧಿಯ ಹೇಳಿಕೆಗಳು, ಅವರ ಆ್ಯಟಿಟ್ಯೂಡು, ಅವ್ರ ಬಾಡಿ ಲ್ಯಾಂಗ್ವೇಜು ಲ್ಯಾಂಗ್ವೇಜು ಅವರ ಸ್ಟೇಟ್ಮೆಂಟ್ಗಳು, ಅವ್ರ ಮಿಸ್ಚಿವಸ್ಗಳು ಸಾರಿ ಸಾರಿ ಹೇಳುತ್ತೆ ಈ ದೇಶದ ಜೋಕರ್ ಅಂತ ಅಂದರೆ ಅದು ರಾಹುಲ್ ಗಾಂಧಿ ಅಂತ ಅಂದ್ಬಿಟ್ಟು. ಮಾಹಿತಿಗಾಗಿ ಹೇಳ್ತೀನಿ, ಹತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಎಪ್ಪತ್ತು ರಾಹುಲ್ ಗಾಂಧಿಯವರ ಜನ್ಮದಿನ ನಾನು ಅಂದ್ಕೊಂಡಿರೋ ಹಾಗೆ. ತಮಾಷೆ ಅಂತಂದರೆ ಅವತ್ತು ಮೇರಾ ನಾಮ್ ಜೋಕರ್ ಎಂಬ ಬ್ಲ್ಯಾಕ್ ಬಸ್ಟರ್ ಸಿನಿಮಾ, ಬಾಕ್ಸ್ ಆಫೀಸನ್ನ ಕೊಳ್ಳೆ ಹೊಡೆದಂಥ ಸಿನಿಮಾ ಮೇರಾ ನಾಮ್ ಜೋಕರ್ ಅದು ರಿಲೀಸ್ ಆಗಿತ್ತು. ಎಂಥ ಹೆಂಗೆ ತಾಳೆ ಆಗುತ್ತೆ ಅಂತಂದರೆ, ಇವತ್ತು ಮೇರಾ ನಾಮ್ ಜೋಕರ್ ಬಿಡುಗಡೆಯಾದ ದಿನ ಹುಟ್ಟಿದಂತಹ ರಾಹುಲ್ ಗಾಂಧಿ ಇವತ್ತು ರಾಷ್ಟ್ರದ ಜನತೆಯ ಪಾಲಿಗೆ ಜೋಕರ್ ಆಗೇ ಇದ್ದಾರೆ.
ಇನ್ನು ಭಾರತ ರಾಜಕಾರಣದ ಇತಿಹಾಸದಲ್ಲಿ ಕಾಂಗ್ರೆಸ್ಸಿಂದ ನಡೆದಿರುವಂತಹ ದುರಂತಗಳನ್ನು, ಅಪಚಾರಗಳನ್ನು ಪಟ್ಟಿ ಮಾಡ್ತಾ ಹೋದರೆ ನಿಜಕ್ಕೂ ನಾವು ಎಂಥ ದೌರ್ಭಾಗ್ಯರು ಅನ್ನೋದನ್ನು ನಾವೇ ನೊಂದ್ಕೊಳ್ಳುವಂತಹ ಒಂದು ಪರಿಸ್ಥಿತಿ ಎದುರಾಗುತ್ತೆ. ನೆಹರೂವಿಂದ ರಾಹುಲ್ ಗಾಂಧಿ ತನಕ ಯಾರು ಭಾರತಕ್ಕೆ ನಿಷ್ಠರಾಗಿ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು, ಜ್ವಲಂತ ಉದಾಹರಣೆಗಳು ಸಿಗುತ್ತೆ. ಇದು ಇತಿಹಾಸಕಾರರು ಬರೆದಿರುವಂತಹ ಪುಸ್ತಕಗಳಲ್ಲಿ ಕರಾಳ ಅಧ್ಯಾಯಗಳ ಪುಟಗಳನ್ನು ಸೇರ್ಕೊಂಡು ಹೋಗಿದೆ. ನೀವು ಒಂದು ಗಮನಿಸಿ, ನೆಹರು ಮತ್ತೆ ಕಾಂಗ್ರೆಸ್ ಅಧಿಕಾರದ ಹಪಾಹಪಿಯಲ್ಲಿ ಇತ್ತೇ ವಿನಃ ಈ ದೇಶದ ದೃಷ್ಟಿಯಿಂದ ಯಾವತ್ತೂ ಈ ದೇಶವನ್ನು ಬಲಿಷ್ಠಗೊಳಿಸುವಂಥ, ಈ ದೇಶದ ನಾಗರಿಕರು ಹೆಮ್ಮೆ ಪಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಲಿಲ್ಲ. ಇದಕ್ಕೆ ಕಾರಣನೂ ಇದೆ. ಭಾರತ ಒಂದು ಹಿಂದೂ ರಾಷ್ಟ್ರ, ಹಿಂದೂಸ್ತಾನನು ಅಂತಲೂ ಕರೀತಾರೆ. ಸನ್ಮಾನ್ಯ ಪ್ರಥಮ ಪ್ರಧಾನಮಂತ್ರಿಯಾದ ನೆಹರು ಅವರು ಅವಳ ಅವರ ಏಕೈಕ ಪುತ್ರಿ ಇಂದಿರಾ ಗಾಂಧಿಯವರು. ಇಂದಿರಾ ಗಾಂಧಿಯವರು ಫಿರೋಜ್ ಖಾನ್ನ ಮದುವೆ ಆಗ್ತಾರೆ. ಮದುವೆ ಆಗೋ ವಿಚಾರ ಗೊತ್ತಾದ ತಕ್ಷಣ ಮಹಾತ್ಮ ಗಾಂಧಿಯವರು ಫಿರೋಜ್ ಖಾನ್ನೇ ದತ್ತು ತಗೊಂಡು ಫಿರೋಜ್ ಗಾಂಧಿ ಮಾಡಿಬಿಟ್ಟು ಇಂದಿರಾ ಗಾಂಧಿಗೆ ಮದುವೆ ಮಾಡಿಕೊಡ್ತಾರೆ. ಉದ್ದೇಶ ಏನು? ನೆಹರುಗೆ ಹೇಳ್ತಾರೆ, ನಿನಗೆ ನಿನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಈ ದೇಶದ ರಾಜಕಾರಣದಲ್ಲಿ ಭವಿಷ್ಯ ಇದೆ, ನೀನು ಫಿರೋಜ್ ಖಾನ್ ಅಂತ ಗೊತ್ತಾದರೆ ಅದು ನಿನ್ನ ಭವಿಷ್ಯಕ್ಕೆ ಮಾರಕ ಆಗುತ್ತೆ, ನಿನ್ನ ರಾಜಕೀಯ ನಡೆ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣದಿಂದ ಫಿರೋಜ್ ಗಾಂಧಿಯವರ ಫಿರೋಜ್ ಖಾನ್ನ ದತ್ತು ತಗೊಂಡು ಫಿರೋಜ್ ಗಾಂಧಿ ಮಾಡ್ತಾರೆ. ಇಲ್ಲಿ ಎರಡು ಉದ್ದೇಶ. ನೆಹರು ಅವರ ರಾಜಕಾರಣದ ಒಂದು ಭವಿಷ್ಯವನ್ನು ಗಟ್ಟಿಗೊಳಿಸಬೇಕು, ಮತ್ತು ಭಾರತೀಯರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಅವರಿಗೆ ನಯವಂಚನೆ ಮಾಡಬೇಕು ಅನ್ನೋ ಎರಡು ಉದ್ದೇಶಗಳು. ಹೀಗಾಗಿ ನೆಹರು ಅವರ ಪುತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಫಿರೋಜ್ ಖಾನ್ ಮದುವೆ ಆಗ್ತಾರೆ. ಇಂದಿರಾ ಗಾಂಧಿಯವರ ಮಗ ರಾಜೀವ್ ಗಾಂಧಿ ಸೋನಿಯಾ ಗಾಂಧಿನ ಮದುವೆ ಆಗ್ತಾರೆ. She belongs to Christian. Rajiv Sonia ಅವರ ಸುಪುತ್ರಿ ಪ್ರಿಯಾಂಕಾ ಗಾಂಧಿ ರಾಬರ್ಟ್ ವಧೇರನ್ನ ಮದುವೆ ಆಗ್ತಾರೆ. ಗಮನಿಸಿ, ನೆಹರೂ ಮನೆತನದಲ್ಲಿ ಯಾರೊಬ್ಬರೂ ಹಿಂದೂ ಸೊಸೆನೂ ಬರಲಿಲ್ಲ, ಹಿಂದೂ ಅಳಿಯಂದ್ರೂ ಬರಲಿಲ್ಲ. ಏನು ಅಲ್ಲಿಗೆ ಇವರು ಈ ದೇಶಕ್ಕೆ, ಹಿಂದೂ ರಾಷ್ಟ್ರಕ್ಕೆ ನಿಷ್ಠರಾಗಿದ್ದಾರೆ ಅನ್ನೋದು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಬೇಕು? ಅದು ಸಾಧ್ಯನೇ ಇಲ್ಲದೆ ಇರೋ ರೀತಿ. ನೋಡಿ, ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ನೋಡಿ, ಸ್ವಾತಂತ್ರ್ಯ ಪೂರ್ವ ಬೇರೆ ಬೇರೆ ಡಿಸೈನ್ನ ಬೇರೆ ಬೇರೆ ರೀತಿಯ ಧ್ವಜಗಳು ಇದ್ವು. ಸ್ವಾತಂತ್ರ್ಯ ನಂತರ ಇಡೀ ದೇಶಕ್ಕೆ ಒಂದೇ ಧ್ವಜ ಆಗಬೇಕು ಅನ್ನೋ ಕಾರಣದಿಂದ ಧ್ವಜ ಸಂಹಿತ ಸಂಹಿತೆ ಒಂದು ಸಮಿತಿಯನ್ನು ಮಾಡಿ ಧ್ವಜವನ್ನು ನಿಗದಿಪಡಿಸೋದಕ್ಕೆ ಪ್ರಕ್ರಿಯೆಗಳು ಶುರು ಆಯಿತು. ಆಗ ಭಾರತದ ಧ್ವಜ ಭಗವದ್ಧ್ವಜದ ಮೇಲೆ ಓಂಕಾರ ಇರುವಂಥ ಧ್ವಜನ ಆ ಸಮಿತಿ ಹಾಜರುಪಡಿಸ್ತು. ಅದಕ್ಕೆ ಯಾವುದೇ ಮುಸಲ್ಮಾನರು ಅಡ್ಡಿಪಡಿಸಲಿಲ್ಲ, ಯಾವುದೇ ಕ್ರಿಶ್ಚಿಯನ್ಸ್ ಅಡ್ಡಿಪಡಿಸಲಿಲ್ಲ. ಅದನ್ನು ರೆಫ್ಯೂಸ್ ಮಾಡಿದ್ದು ಸಾರಾಸಗಟಾಗಿ ಜವಾಹರ್ಲಾಲ್ ನೆಹರು. ಇನ್ನು ಭಾರತದ ರಾಷ್ಟ್ರಗೀತೆ ವಂದೇ ಮಾತರಂ ಆಗಬೇಕು ಅಂತ ಅಂದ್ಬಿಟ್ಟು ಪ್ರಸ್ತಾವನೆ ಬಂತು. ಅದನ್ನು ನೆಹರು ಅವರು ಸಾರಾಸಗಟಾಗಿ ರೆಫ್ಯೂಸ್ ಮಾಡಿದ್ರು. ಭಾರತ ನಮ್ಮ ದೇಶಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಭರತ ಮಹಾರಾಜ ಆಳಿದಂಥ ದೇಶ ಅನ್ನೋ ಕಾರಣಕ್ಕೆ ಇತಿಹಾಸ ಮತ್ತು ಪುರಾಣ ಎರಡೂ ರೀತಿಯ ಸಂಬಂಧಗಳನ್ನು ತಳಕು ಹಾಕ್ಕೊಂಡಿರುವಂತಹ ಒಂದು ದೇಶ ನಮ್ಮದು. ಹಾಗಾಗಿ ಭರತನಾಳಿದ ದೇಶ ಭಾರತ ಅಂತ ಆಯಿತು. ಇದನ್ನು ಇಂಡಿಯಾ ಮಾಡಿದ್ಯಾರು ಸ್ವಾಮಿ? ಇದೇ ಪ್ರ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಯಾದಂತಹ ನೆಹರು ಅವರು ಅದನ್ನು ಇಂಡಿಯಾ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಹೀಗೆ ಉದ್ದಕ್ಕೂ ಕೂಡ ನೆಹರು ಸಂತಾನದಿಂದಲೂ ಕೂಡ ನಮ್ಮ ದೇಶಕ್ಕೆ ಕಾಂಗ್ರೆಸ್ ಸೈನಿಂದ ಅಪರಾ ಅಪಚಾರದ ಮೇಲೆ ಅಪಚಾರ ಆಗಿರುವಂತಹ ಸಂಗತಿಗಳನ್ನು ಇತಿಹಾಸದ ಕರಾಳ ಅಧ್ಯಾಯದ ಪುಟಗಳು ಹೇಳುತ್ತೆ. ಇದಲ್ದಲೇ ಬೇಕಾದಷ್ಟು ದುರ್ಘಟನೆಗಳು ನಡೆದೋಯ್ತು. ಚೀನಾ ಮುಂದೆ ನೆಹರು ಕಾಲದಲ್ಲೇ ಭಾರತ ತಲೆ ತಗ್ಗಿಸುವಂಥ ಪರಿಸ್ಥಿತಿ ಬಂತು. ಬೇರೆ ಬೇರೆ ಕಾರಣಕ್ಕಾಗಿ ಭಾರತದ ಗಡಿ ಪ್ರದೇಶದಲ್ಲಿ ಒಳಗಡೆ ಇದ್ದಂತಹ ಭೂಮಿಯನ್ನು ನಿರಾಯಾಸವಾಗಿ ಕೆಲವು ಸಂದರ್ಭದಲ್ಲಿ ಚೀನಾಗೆ, ಕೆಲವು ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಬಿಟ್ಕೊಡುವಂತಹ ಮಹತ್ ಕಾರ್ಯ ಮಾಡಿದ್ದು ಇದೇ ನಮ್ಮ ದೇಶದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಹೀಗೆ ಭಾರತದ ರಾಜಕಾರಣದಲ್ಲಿ ಒಂದೊಮ್ಮೆ ನೆಹರು ಅವರ ಬದಲಿಗೆ ಸರ್ದಾರ್ ವಲ್ಲಭಾಯಿ ಪಟೇಲರು ಪ್ರಪ್ರಥಮ ಪ್ರಧಾನಮಂತ್ರಿಯಾಗಿದ್ದರೆ ಭಾರತದ ಚಿತ್ರಣೆ ಬದಲಾಗ್ತಾ ಇತ್ತು. ಅವತ್ತೇ ಭಾರತ ವಿಶ್ವಗುರು ಆಗಿ ವಿಜೃಂಭಿಸ್ತಾ ಇತ್ತು. ಇವತ್ತು ಭಾರತ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ವಿಶ್ವಗುರು ಗುರುವಾಗುವಂತಹ ಎಲ್ಲ ಸಾಧ್ಯತೆಗಳನ್ನು ಇಟ್ಕೊಂಡಿದೆ. ಒಂದು ಕಾಲದಲ್ಲಿ ಶೃಂಗಸಭೆಗಳಿಗೆ ಭಾರತದ ಪ್ರಧಾನಮಂತ್ರಿಗಳು ಹೋದರೆ ಅವರನ್ನು ಕರೆದು ಕುರ್ಚಿ ಕೊಡುವಂತಹ ಪರಿಸ್ಥಿತಿನೂ ಇತ್ತಿಲ್ಲ. ಇವರೇ ಕುರ್ಚಿ ಹೋಗಿ ಹುಡುಕೋಬೇಕಾಗಿತ್ತು. ಯಾಕೆಂದರೆ ಭಾರತದ ದರಿದ್ರ ದೇಶ, ಸಾಲ ಕೇಳಕ್ಕೆ ಬಂದಿದ್ದಾರೆ ಪ್ರಧಾನಮಂತ್ರಿ ಅನ್ನೋ ಇತ್ತು. ಇವತ್ತು ಭಾರತಕ್ಕೆ ನರೇಂದ್ರ ಮೋದಿಯವರಿಂದ ಒಂದು ಪ್ರಭೆ ಇದೆ, ಒಂದು ವರ್ಚಸ್ಸಿದೆ. ಭಾರತದ ಬಗ್ಗೆ ಗಂಭೀರವಾಗಿ ಗೌರವಪೂರ್ವ ದೃಷ್ಟಿ ಪೂರಕ ದೃಷ್ಟಿಯಿಂದ ಭಾರತವನ್ನು ನೋಡುವಂತಹ ಪರಿಸ್ಥಿತಿ ಎದುರಾಗಿದೆ. ನಮ್ಮ ದೇಶದ ಪ್ರಧಾನಿಯ ಬರುವಿಕೆಯನ್ನು ಕೆಂಪು ಹಾಸಿನ ಸ್ವಾಗತವನ್ನು ಕೋರೋದಕ್ಕೆ ಅಲ್ಲಿನ ಪ್ರಧಾನಮಂತ್ರಿಗಳು ನಿಲ್ತಾರೆ. ಬಂಧುಗಳೇ, ನಾವು ಎಚ್ಚೆತ್ಕೋಬೇಕಾಗಿದೆ. ಕಾಂಗ್ರೆಸ್ ಸೈನ ಕರಾಳ ಇತಿಹಾಸವನ್ನು ನಾವು ಅರಿತು ಮುಂದೆ ನಮ್ಮದೇ ಆದಂಥ ದೇಶಭಕ್ತ ದೃಷ್ಟಿಕೋನದಲ್ಲಿ ಈ ದೇಶವನ್ನು ಉಳಿಸುವಂತಹ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಜೈ ಹಿಂದ್.